ನಮಸ್ತೆ ವೀಕ್ಷಕರೇ, ಫ್ಯಾಮಿಲಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಖಿಲ ಅಗರಿ. ಎಸ್, ಪ್ರಸ್ತುತ ದಿನಗಳಲ್ಲಿ ಆಹಾರ ಪದ್ಧತಿಗಳು ತುಂಬಾನೇ ಬದಲಾವಣೆ ಆಗ್ತಾ ಇದೆ. ಆಧುನಿಕ ಶೈಲಿ, ಕೆಲಸದ ಒತ್ತಡದಿಂದ ಸರಿಯಾದ ಟೈಮಲ್ಲಿ ಆಹಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೀಗಿರುವಾಗ ಈಗಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗಳನ್ನುವಂಥದ್ದು ತುಂಬಾನೇ ಕಾಡ್ತಾ ಇದೆ ಜನಗಳನ್ನ. ಈ ನಿಟ್ಟಿನಲ್ಲಿ ಇವತ್ತಿನ ಫ್ಯಾಮಿಲಿ ಡಾಕ್ಟರ್ನಲ್ಲಿ ಡಾಕ್ಟರ್ ಪ್ರಸನ್ನ ಕಾಕುಂಜೆ ಸರ್ ಈ ಬಗ್ಗೆ ಮಾಹಿತಿಯನ್ನ ಹೇಳಿಕ್ಕಿದ್ದಾರೆ. ಬನ್ನಿ, ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ,
ಎಸ್, ನಾನು ಈಗಷ್ಟೇ ಹೇಳಿದೆ ಜೀವನ ಪದ್ಧತಿ, ಅದರಲ್ಲಿ ಕೂಡ ಆಹಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದ ಆಹಾರವನ್ನು ಸೇವನೆ ಮಾಡಿದ್ರೆ ಉತ್ತಮ ಅಂತ ಈಗಿನ ಜನರೇಷನ್ ಮಕ್ಕಳಿಗೆ.
ಧನ್ಯವಾದ. ಇದೊಂದು ತುಂಬ ಮುಖ್ಯವಾದಂಥ ವಿಷಯ.
ಓಕೆ
ಇದರಲ್ಲಿ ಯಾವ ರೀತಿಯ ಆಹಾರ ಸೇವನೆ ಅನ್ನೋದಕ್ಕಿಂತಲೂ ಬಹಳಷ್ಟು ಬೇರೆ ಬೇರೆ ವಿಷಯಗಳಿದೆ. ಅದರಲ್ಲಿ ಯಾವ ರೀತಿಯ ಆಹಾರ ಸೇವನೆ ಅನ್ನೋದು ಕೂಡ ಒಂದು ಅಂಶ.
ಓಕೆ
ಯಾಕಂದರೆ ಮೊದಲೆಲ್ಲ ಬರ್ತಾ ಇದ್ದ ಕಾಯಿಲೆಗಳು ಸಾಂಕ್ರಾಮಿಕ ರೋಗಗಳು, ಅದರಿಂದ ಜಾಸ್ತಿ ಸಮಸ್ಯೆಗಳು. ಮನುಷ್ಯನ ಜೀವನ ಶೈಲಿ ಸಿಂಪಲ್ ಇತ್ತು, ಆಹಾರ ಪದ್ಧತಿಯು ಸಿಂಪಲ್ ಆಗಿತ್ತು, ಹಾಗಾಗಿ ಅದರಿಂದ ಬರುವ ಸಮಸ್ಯೆಗಳು ಕಡಿಮೆ ಇತ್ತು ರಿಲೇಟಿವ್ಲಿ. ಇದರಿಂದ ಬರುವಂಥದ್ದು ಏನು ರೋಗಾಣುಗಳಿಂದ ಬರುವಂಥ ಸಮಸ್ಯೆಗಳು ಜಾಸ್ತಿ ಇತ್ತು. ಅದರ ಮೇಲೆ ಈಗ ವಿಜ್ಞಾನ ಸುಮಾರು ಕಂಟ್ರೋಲ್ ಪಡ್ಕೊಂಡಿದೆ. ಬಹಳಷ್ಟು ಕಾಯಿಲೆಗಳನ್ನು ಆ್ಯಂಟಿಬಯೋಟಿಕ್ ಇತ್ಯಾದಿಗಳಿಂದ ಕಂಟ್ರೋಲಿಗೆ ತರಲಿಕ್ಕೂ ಸಾಧ್ಯ ಆಗಿದೆ. ಹಾಗಾಗಿ ಅದೊಂದು ದೊಡ್ಡ ಸಮಸ್ಯೆ. ಅದರಿಂದಾಗಿ ಜೀವಹಾನಿಯಾಗುವುದು ಕಡಿಮೆ ಆಗಿದೆ.
ಓಕೆ
ಮೊದಲೆಲ್ಲ ಒಂದು ಟೈಫಾಯ್ಡ್ ಬಂದರೂ ಜನ ಸಾಯ್ತಿದ್ರು, ಈಗ ಅದೆಲ್ಲ ಒಂದು ಸಿಂಪಲ್ ಅನ್ನುವ ಹಾಗೆ ಆಗಿದೆ.
ಹೌದು ಓಕೆ
ಅದಕ್ಕೊಂದು ದೊಡ್ಡ thanks to the science.
Okay
ಆದರೆ ಈ ಒಂದು ಎನ್ ಸಿ ಡಿ ಅನ್ನೋದು ಇನ್ನೊಂದು ವಿಭಾಗ, ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ. ಇದರಲ್ಲಿ ಬೊಜ್ಜು, ಮಾನಸಿಕ ಖಿನ್ನತೆಯಿಂದ ಹಿಡಿದು ಏನೇನು ಬಿ ಪಿ, ಶುಗರ್ ಇತ್ಯಾದಿಗಳನ್ನು ಹೇಳ್ತೇವೆ, ಅವೆಲ್ಲವೂ ಬರ್ತದೆ. Hormonal problems, P C O D ಇತ್ಯಾದಿಗಳೆಲ್ಲ ಸೇರಿಕೊಂಡು ಬರ್ತದೆ. ಅದರಲ್ಲಿ ತುಂಬ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರೋದು ಈ ಬದಲಾಗುತ್ತಿರೋ ಜೀವನ ಪದ್ಧತಿ ಹಾಗೂ ಆಹಾರ. ಈ ಎರಡು ವಿಷಯಗಳಿಂದಾಗಿ ಈ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ. ಹೇಗಾಗಿದೆ ಅಂದರೆ, ಈಗ ಉದಾಹರಣೆಗೆ ಹೇಳಬೇಕು ಅಂತ ಹೋದರೆ, ಈಗ ಹತ್ತು ಗಂಟೆಗೆ ಮೊದಲು ಮಲಗಿಯಾಗಿರ್ತಿತ್ತು ಮೊದಲೆಲ್ಲ, ರಾತ್ರಿ ಹತ್ತು ಗಂಟೆ. ಈಗಿನ ಜೀವನ ಪದ್ಧತಿ, ಕೆಲಸದ ವಿಧಾನ ಇದನ್ನೆಲ್ಲ ನೋಡಿದರೆ ಜನ ಹತ್ತು ಗಂಟೆಗೆ ಮೊದಲು ಮಲಗುದಿರಲಿ, ಅವ್ರ ಮನೆಗೆ ತಲುಪಿದರೆ ವಿಶೇಷ ಅನ್ನೋ ಹಾಗೆ ಆಗಿದೆ. ಹಾಗಾಗಿ ಮಲಗುದು ತುಂಬ ಲೇಟ್ ಆಗ್ತಾ ಇದೆ. ಅದು ತೀರಾ ಅನ್ಯಾಚುರಲ್. ಈಗ ಸೂರ್ಯನ ಒಂದು ಸೈಕಲ್ ಜೊತೆಯಲ್ಲಿ ನಾವು ಸಹ ಇರಬೇಕು. ಯಾವಾಗ ಸೂರ್ಯ ಉದಯ ಆಗ್ತದೆ ಆ ಟೈಮಲ್ಲಿ ನಾವು ಚಟುವಟಿಕೆಯಿಂದ ಕೂಡಿರಬೇಕು. ಸೂರ್ಯಾಸ್ತಮಾನ ಆದ ಮೇಲೆ ಚಟುವಟಿಕೆಗಳು ಕಡಿಮೆ ಆಗ್ತಾ ಬಂದು ನಿದ್ರೆಗೆ ನಾವು ಹೋಗಬೇಕು. ಆಗ ಒಂದು ದೇಹವನ್ನು ರಿಪೇರಿ ಮೇಂಟೆನೆನ್ಸ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಟ್ರಾಫಿಕ್ ಯಾವಾಗ ಕಡಿಮೆ ಇರ್ತದೆ, ಜನಸಂಚಾರ ಕಡಿಮೆ ಇರ್ತದೆ, ಆಗ ರೋಡ್ಗಳನ್ನು ರಿಪೇರಿ ಮಾಡ್ತಾರೆ. ಅದೇ ರೀತಿ ಮಾಡಲಿಕ್ಕೆ ಇದು ಆಗ್ತಾ ಇಲ್ಲ ಶರೀರದಲ್ಲಿ ಅಂತ ಆದಾಗ ಅವತ್ತಿನ ಅವತ್ತಿನ ಕೆಲಸಗಳು ಆದ ಹಾಗೆ ಡ್ಯಾಮೇಜ್ ಆಗ್ತಾ ಇರ್ತದೆ ದೇಹದಲ್ಲಿ. ಆ ಡ್ಯಾಮೇಜನ್ನು ಸರಿ ಮಾಡೋದು ಹೇಗೆ, ಯಾವಾಗ, ಅದಕ್ಕೆ ಅವಕಾಶನೇ ಕೊಡ್ತಾ ಇಲ್ವಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅದೇ ರೀತಿ ಆಹಾರ ಪದ್ಧತಿ ಕೂಡ.
ಯಾವ ರೀತಿಯ ಆಹಾರಗಳು ಜಾಸ್ತಿ ಆಗ್ತಾ ಇದೆ ಈಗ? ತೀರಾ ಪ್ರೋಸೆಸ್ ಮಾಡಿದಂಥದ್ದು, ರೀಫೈನ್ ಮಾಡಿದ್ದು, ಡಬಲ್ ಫಿಲ್ಟರ್ ಮಾಡಿದ್ದು ಎಲ್ಲ ಮಾಡಿ ಮಾಡಿ ನೋಡಲಿಕ್ಕೆ ತುಂಬ ಚಂದ ಕಾಣ್ತಾ ಉಂಟು. ಆದರೆ ಅದರಿಂದ ದೇಹಕ್ಕೆ ಪೋಷಣೆ ಸರಿ ಸಿಕ್ಕೋದಿಲ್ಲ, ಬರೀ ಶಕ್ತಿ ಕ್ಯಾಲೋರೀಸ್ ಸಿಗ್ತಾ ಉಂಟು. ಉದಾಹರಣೆಗೆ ಶುಗರ್, ಲೆಕ್ಕಂದ ಹೆಚ್ಚು ಎಲ್ಲದರಲ್ಲೂ ಶುಗರ್ ಇದೆ, ಎಲ್ಲದರಲ್ಲೂ ಉಪ್ಪಿದೆ. ಇದನ್ನು ಜಾಸ್ತಿ ಹಾಕಿ ಹಾಕಿ ನಮಗೆ ಬಾಯಿಗೆ ರುಚಿ ಕೊಡ್ತಾ ಉಂಟು, ದೇಹಕ್ಕೆ ಯಾವುದೇ ಲಾಭ ಇಲ್ಲ, ಆರೋಗ್ಯದ ಲಾಭ ಇಲ್ಲ. ಹಾಗಾಗಿ ಇಂಥ ಒಂದು ಆಹಾರಗಳನ್ನು ಅವಾಯ್ಡ್ ಮಾಡಬೇಕು, ಒಳ್ಳೆಯ ನ್ಯಾಚುರಲ್ ಆದಂಥ ಆಹಾರಗಳನ್ನು ಸೇವಿಸಬೇಕು, ನೇಚರ್ನ ಒಟ್ಟಿಗೆ ನಾವು ಬದುಕಬೇಕು. ಹಾಗೆ ಮಾಡಿದರೆ ಆರೋಗ್ಯ, ಈ ಸಮಸ್ಯೆಗಳು ಕಡಿಮೆಯಾಗಿ ಆರೋಗ್ಯ ಉತ್ತಮವಾಗ್ತದೆ.
ಎಸ್ ಸರ್, ಅದೇ ಈಗ ಹಿಂದಿನ ಕಾಲ ಕಾಲದಲ್ಲಿ ಎಲ್ಲ ಈ ಬಿ ಪಿ ಎಲ್ಲ ಇರಲಿಲ್ಲ, ಶುಗರ್ ಬಿ ಪಿ ಎಲ್ಲ ಇರಲಿಲ್ಲ, ಈಗ ಬರ್ತಾ ಉಂಟು. ಅದಕ್ಕೆ ಆಹಾರ ಪದ್ಧತಿ ರೀಸನ್ ಇರ್ಬೋದಾ?
ಇದೆ one one of the reasons ಅಂತ ಹೇಳ್ಬೋದು. ಈ ಲೈಫ್ ಸ್ಟೈಲ್ ಅನ್ನೋದು ನಾನು ಹೇಗೆ ಹೇಳಿದ್ನೋ ಅದೇ ರೀತಿ ಲೈಫ್ ಸ್ಟೈಲ್ನಲ್ಲಿ ಆಹಾರ ಕೂಡ ಸೇರಿಕೊಂಡಿರೋದ್ರಿಂದ ಈ ಜಂಕ್ ಫುಡ್ ಸೇವನೆ ಜಾಸ್ತಿ ಆಗ್ತಾ ಇದೆ, ಅಗತ್ಯಕ್ಕಿಂತ ಜಾಸ್ತಿ ಆಹಾರ ಸೇವನೆ ಮಾಡ್ತಾ ಇದ್ದೇವೆ.
ಓಕೆ. ಹ್ಮ್ ಹೌದು.
ಇದೆಲ್ಲ ಅದು ಸೇರಿದಾಗ ದೇಹಕ್ಕೆ ಅದನ್ನು ಪ್ರೋಸೆಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅದು ಈ ಬಿ ಪಿ ಶುಗರ್ ಅನ್ನೋದೆಲ್ಲ ಅದರ ಇಂಡಿಕೇಷನ್ಗಳು. ಒಂದೊಂದು ಈಗ ಎಂಜಿನ್ ಏನೋ ಸಮಸ್ಯೆ ಆಗಿದೆ ಅಂದರೆ ಒಂದೊಂದು ಲೈಟ್ ಆನ್ ಆಗ್ತದೆ ಕಾರಿನ ಇದರಲ್ಲಿ ಡಿಸ್ಪ್ಲೇಯಲ್ಲಿ. ಹಾಗೆ ಇದೆಲ್ಲ ಒಂದೊಂದು ಲೈಟ್ ಆನ್ ಆಗ್ತಾ ಇರೋದು ನೋಡಿ, ಎಲ್ಲಿಯೋ ಸಮಸ್ಯೆ ಇದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಉಂಟು. ನಾವು ಅದರ ಕಡೆ ಗಮನ ಕೊಡದೆ ಬರೀ ಆ ಸಿಂಪ್ಟಮನ್ನು ಕಡಿಮೆ ಮಾಡ್ತಾ ಬಿ ಪಿಯನ್ನು ನಾರ್ಮಲಿಗೆ ತರಲಿಕ್ಕೆ ಒತ್ತಾಯಪೂರ್ವಕವಾಗಿ ಮಾತ್ರೆಗಳನ್ನು ಸೇವಿಸ್ತಾ ಇದ್ದರೆ ಅಷ್ಟೇ ಮಾಡಿದರೆ ಸಾಲದು. ನಮ್ಮ ಆಹಾರ ಪದ್ಧತಿ, ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಬೇಕು, ನಾವು ಅದರ ಮೂಲ ಕಾರಣವನ್ನು ಸರಿ ಮಾಡಿಕೊಳ್ಬೇಕು.
ಓಕೆ, ಯಾವ ರೀತಿಯಾದ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ಆಗ್ತದೆ ಇದೆಲ್ಲ ಅಂತ?
ಮುಖ್ಯವಾಗಿ ನಾನು ಹೇಳೋದು ಒಂದು ಸಿಂಪಲ್ ಫಾರ್ಮುಲಾ. ಯಾಕಂದರೆ ಇಂಥದ್ದೇ ತಿನ್ನಿ ಅಂತ ಪಟ್ಟಿ ಕೊಡ್ತಾ ಹೋದರೆ, ಈಗ ಸಾವಿರಾರು ಬಗೆಯ ಖಾದ್ಯಗಳಿದೆ, ಆಹಾರಗಳಿದೆ, ಇದೆಲ್ಲ ಇದೆ, ಅದರಲ್ಲಿ ಎಲ್ಲ ಪಟ್ಟಿ ಕೊಡ್ತಾ ಹೋದರೆ ಜನರಿಗೆ ಕನ್ಫ್ಯೂಸ್ ಆಗಿ ಏನು ಮಾಡಬೇಕು ಅಂತ ತಿಳಿಲಿಕ್ಕಿಲ್ಲ. ಅದಕ್ಕಿಂತ ಸಿಂಪಲ್ ಆದ ಒಂದು ಫಾರ್ಮುಲಾ ಏನು ಅಂದರೆ, ಹಸಿದು ತಿನ್ನು, ಹಸಿವಾಗದೇ ತಿನ್ನಬೇಡ, ಚೆನ್ನಾಗಿ ಜೀರ್ಣವಾದ ಮೇಲೆ ತಿನ್ನು ಅಂತ.
ಹ್ಮ್
ಅಂದರೆ ಮೊದಲು ತಿಂದದ್ದು ಆಹಾರ ಚೆನ್ನಾಗಿ ಜೀರ್ಣ ಆಗಿ ಹಸಿವಾಗಬೇಕು, ಒಳ್ಳೆ ರೀತಿ ಹಸಿವಾದ ಮೇಲೆ ಪುನಃ ಆಹಾರ ಸೇವನೆ ಮಾಡಬೇಕು. ಈ ಒಂದು ಫಾರ್ಮುಲಾದಿಂದ ಏನು ಕಲಿತೀವಿ ಅಂದರೆ, ಪದೇ ಪದೇ ತಿನ್ನಬಾರ್ದು, ಅತಿಯಾಗಿ ತಿನ್ನಬಾರ್ದು, ನನ್ನ ಪ್ರಮಾಣಕ್ಕಿಂತ ಜಾಸ್ತಿ ತಿನ್ನಬಾರ್ದು. ಈಗ ಕೆಲವುದು ರುಚಿಯಾಗಿದೆ ಅನ್ನೋ ಕಾರಣಕ್ಕೆ ತಿನ್ನೋದಲ್ಲ, ಅಥವಾ ಏನೋ ಅದನ್ನು ತಿನ್ನೋದ್ರಿಂದ ಮನಸ್ಸಿಗೆ ಖುಷಿಯಾಗ್ತದೆ ಅನ್ನೋ ಕಾರಣಕ್ಕೆ ತಿನ್ನೋದಲ್ಲ. ದೇಹಕ್ಕೆ ಬೇಕಾ, ದೇಹ ಹೇಳ್ತದೆ ಹಸಿವಿನ ಮೂಲಕ ನನಗೆ ಬೇಕು ಅಂತ, ಎನರ್ಜಿ ಬೇಕು, ಎನರ್ಜಿ ಕಡಿಮೆ ಆಗ್ತಾ ಉಂಟು ಅಂತ ಹೇಳಿದಾಗ ಕೊಡಬೇಕು. ಆಗ ಕೊಡುವಾಗ ಕೂಡ ಅದರಲ್ಲಿ ಇರುವುದರಲ್ಲಿ ಉತ್ತಮವಾದದ್ದನ್ನು ಆಯ್ಕೆ ಮಾಡಿ ಕೊಡಬೇಕು. ಈಗ ಜಂಕ್ ಯಾವುದೋ ಒಂದು ಫುಡ್ಡನ್ನು ಕೊಟ್ಟರೆ ದೇಹಕ್ಕೆ ಅದರಿಂದ ಆಗುವ ಲಾಭ ಏನಿಲ್ಲ, ಬರೀ ಒಂದಿಷ್ಟು ಕ್ಯಾಲೋರೀಸ್ ಸಿಗ್ತದೆ, ಶುಗರ್ ಸಿಗ್ತದೆ ಅಷ್ಟೇ. ಅದೇ ಅದರ ಬದಲಿಗೆ ಒಂದು ಒಳ್ಳೆಯ ಒಂದು ಕಾಯಿ ಪಲ್ಯಗಳು, ಬೇಳೆಕಾಳುಗಳು, ಪ್ರೋಟೀನು ಎಲ್ಲ ಬೇಕಾದ ಪ್ರಮಾಣದಲ್ಲಿರುವಂಥದ್ದು, ಅದು ಆರ್ಗ್ಯಾನಿಕ್ ಆಗಿ ಬೆಳೆದದ್ದಾದರೆ ಇನ್ನೂ ಉತ್ತಮ. ಅಂಥದ್ದು ಸಿಕ್ಕಿದರೆ ಆ ಆಹಾರವನ್ನು ಕೊಟ್ಟಾಗ ಹಸಿವಿನ ಇದು ಕಡಿಮೆ ಆಗ್ತದೆ, ದೇಹಕ್ಕೆ ಶುಗರಿನ ಅಂಶವೂ ಸಿಗ್ತದೆ, ಅದರ ಜೊತೆಯಲ್ಲಿ ಇತರೆ ವಿಟಮಿನ್ಗಳು, ಮಿನರಲ್ಗಳು ಎಲ್ಲ ಸಿಗ್ತದೆ, ಪ್ರೋಟೀನ್ ಸಿಗ್ತದೆ, ದೇಹ ಚೆನ್ನಾಗಿ ರಿಪೇರಿ ಆಗ್ತದೆ, ಮೇಂಟೈನ್ ಆಗ್ತದೆ.
ಓಕೆ, ಈಗ ಪ್ರಸ್ತುತ ಆಧುನಿಕ ಶೈಲಿಯಲ್ಲಿ ಕೆಲಸದ ಒತ್ತಡದಿಂದ ಜನಗಳು ತಮ್ಮ ಆರೋಗ್ಯವನ್ನು ಯಾವ ರೀತಿಯಾಗಿ ಹಾಳು ಮಾಡ್ತಾ ಇದ್ದಾರೆ ಅಂತ?
ಒಂದನೇದಾಗಿ ಜನರ ಮಲಗುವ ಸಮಯವೇ ಬದಲಾಗಿದೆ. ನಾನು ಆಗಲೇ ಹೇಳಿದಾಗೆ ಹತ್ತು ಗಂಟೆಗೆ ಮೊದಲು ಮಲಗಬೇಕು ಅನ್ನೋದು ಒಂದು ಸಿದ್ಧ ಸೂತ್ರ.
ಹೌದು ಹೌದು ಹೌದು
ಋತುಗಳಿಗೆ ಅನುಸಾರವಾಗಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಚೆ ಈಚೆ ಇರಬಹುದು ಅದರಲ್ಲಿ ವ್ಯತ್ಯಾಸಗಳು. ಆದರೂ ಒಂದು ಜನರಲ್ ಫಾರ್ಮುಲಾ ಆಗಿ ಹತ್ತು ಗಂಟೆಗೆ ಮೊದಲು ಮಲಗಿದರೆ ಹತ್ತು ಗಂಟೆಯ ನಂತರ ದೇಹದ ರಿಪೇರ್ ಆ್ಯಂಡ್ ಮೇಂಟೆನೆನ್ಸ್ ನಡೀತದೆ ಅಂತ. ಈಗ ನೈಟ್ ಶಿಫ್ಟಿಗೆ ಹೋಗ್ತಾರೆ, ಅವರಿಗೆ ಇಡೀ ರಾತ್ರಿ ಕೆಲಸ ಮಾಡಿ ಹಗಲಲ್ಲಿ ಮಲಗ್ತಾರೆ, ಪೂರ್ತಿ ಅನ್ಯಾಚುರಲ್. ಹಾಗಿರುವಾಗ ಏನು ಮಾಡಬೇಕು ಅವರು? ಏನು ಆದಷ್ಟು ನೈಟ್ ಶಿಫ್ಟ್ಗಳನ್ನು ಕಡಿಮೆ ಮಾಡಬೇಕು. ಅಥವಾ ಈಗ ತಿಂಗಳಲ್ಲಿ twenty five percent night shift, seventy five percent normal shift ಮಾಡುವಾಗ ಮಾಡಲಿಕ್ಕಾದರೆ ಅನುಕೂಲ. ಆ ರೀತಿಯಲ್ಲಿ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಕಂಪನಿಯವರು ಕೂಡ. ಯಾಕಂದರೆ ನಮ್ಮ ಜನಗಳು ಆರೋಗ್ಯವಾಗಿದ್ದರೆ ತಾನೇ ಅವ್ರು ಕೆಲಸ ಮಾಡೋದು. ಅವರ ಆರೋಗ್ಯ ಹಾಳಾಯಿತು ಅಂದರೆ ರಜೆ ಹಾಕೋದು ಜಾಸ್ತಿ ಆಗ್ತದೆ, ಕೆಲಸದಲ್ಲಿ ಇದ್ದಾಗಲೂ ಕೆಲಸ ಮಾಡುವ ಪ್ರಮಾಣ ಕಡಿಮೆ ಆಗ್ತದೆ, ಮಾಡಿದ ಕೆಲಸ ಕೂಡ ಸರಿಯಾಗಿ ಆಪ್ಟಿಮಲ್ ಆಗಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲದಕ್ಕೂ ಆರೋಗ್ಯ ಮೂಲ. ಆ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಅವರಿಗೆ ಅನುಕೂಲ ಮಾಡಿಕೊಡಬೇಕು. ನಾವು ಆದಷ್ಟು ರಾತ್ರಿ ಬೇಗ ಮಲಗಬೇಕು, ಬೇಗ ಎದ್ದರೂ ತೊಂದರೆ ಇಲ್ಲ.
ಓಕೆ
ಈಗ ನಾನು ರಾತ್ರಿ ಏನೋ ಒಂದು ಎರಡು ಗಂಟೆ ಕೆಲಸ ಮಾಡಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಮಲಗ್ತೇನೆ ಅಂತ ಆದರೆ ಅದರ ಬದಲು ಹತ್ತು ಗಂಟೆಗೆ ಮಲಗಿ ಮೂರು ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡಿ, ತೊಂದರೆ ಇಲ್ಲ. ಹತ್ತರಿಂದ ಎರಡು ಗಂಟೆಯ ಮಧ್ಯದ ಆ ವಿಶ್ರಾಂತಿ ಅನ್ನೋದು ಅತೀ ಅಗತ್ಯ.
ಓಕೆ, ಹಾಗಾದ್ರೆ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ ಬೆಳಗ್ನಿಂದ ಸಂಜೆ ತನಕ ಅವನ ಜೀವನ ಶೈಲಿ ಪದ್ಧತಿ ಯಾವ ರೀತಿ ಇರಬೇಕು ಅಂತ?
ಹಾಂ, ಒಂದು ಐಡಿಯಲ್ ಲೈಫ್ ಸ್ಟೈಲ್ ಅಂತ ತಗೊಂಡ್ರೆ ಎಲ್ರಿಗೂ ಎಲ್ಲದನ್ನೂ ಮಾಡಲಿಕ್ಕೆ ಆಗದೇ ಇರಬಹುದು, ಆದಷ್ಟನ್ನಾದರೂ ಮಾಡಬೇಕು ಅಂತ.
ಓಕೆ ಓಕೆ
ನಾನು ಅದನ್ನು ಅಲ್ಲಿಂದಲೇ ಶುರು ಮಾಡೋದು. ರಾತ್ರಿ ಹತ್ತು ಗಂಟೆಗೆ ಮೊದಲು ಮಲಗಿ, ಅಷ್ಟಾಗುವಾಗ ಬೆಳಿಗ್ಗೆ ಅಟ್ಲೀಸ್ಟ್ ಆರು ಗಂಟೆಗೆ ಎದ್ದರೂ ಕೂಡ ಎಂಟು ಗಂಟೆಯ ನಿದ್ದೆ ಸಿಕ್ತು. ಎಂತಹ ಒಬ್ಬ ಅಡಲ್ಟಿಗೆ eight hours sleep is more than enough, ಸಾಕಾಗ್ತದೆ. ಇಲ್ಲ ಅವರಿಗೆ ಅಷ್ಟು ನಿದ್ದೆ ಬೇಕಾಗುವುದಿಲ್ಲ, ಎಂಟು ಗಂಟೆ ನಿದ್ದೆ ಎಲ್ಲ ಬೇಡ ಅನ್ನುವಂಥವರಾದರೆ ನಾಲ್ಕು ಗಂಟೆಗೂ ಏಳ್ಬೋದು ಬೆಳಿಗ್ಗೆ. ಅಂದರೆ ಅಲ್ಲಿಂದಲೇ ಅವರ ಚ ಕಾರ್ಯಚಟುವಟಿಕೆ ಶುರು ಮಾಡಬಹುದು. ಬೆಳಿಗ್ಗೆ ಎದ್ದ ಕೂಡಲೇ ಅಷ್ಟು ಬೇಗ ಏನು ಮಾಡೋದು, ಆಫೀಸಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಬೇಗ ಎದ್ದು ಏನು ಪ್ರಯೋಜನ ಅಂತ ಕೇಳಿದರೆ ಬೆಳಿಗ್ಗೆ ಎದ್ದ ಕೂಡಲೇ ಆರೋಗ್ಯಕರ ವ್ಯಾಯಾಮ ಮಾಡಬಹುದು, ಯೋಗ ಧ್ಯಾನಗಳನ್ನು ಮಾಡಬಹುದು. ದಿನದ ಆರಂಭ ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ಶೌಚಕ್ರಿಯೆಗಳನ್ನು ಮಾಡಬಹುದು. ಅದರ ಜೊತೆಲಿ ಮೈಗೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಬಿಸಿ ಮಾಡಿ ಹಚ್ಚಿಕೊಂಡ್ರೆ ಅದು ಅಭ್ಯಂಗ ಅಂತ ಹೇಳ್ತೇವೆ. ಅದನ್ನು ಮಾಡಿದರೆ ಆರೋಗ್ಯ ಚೆನ್ನಾಗಿರ್ತದೆ. ಆನಂತರ ಒಂದು ಒಳ್ಳೆಯ ಬಿಸಿ ನೀರಿನ ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡೋದು, ದೇವರ ಪೂಜೆ ಇತ್ಯಾದಿಗಳನ್ನು ಮಾಡುವವರು ಅದನ್ನು ಮಾಡಬಹುದು. ಇಲ್ಲ ಒಳ್ಳೆಯ ಪುಸ್ತಕಗಳನ್ನು ಓದಬಹುದು. ಆ ಸಮಯದಲ್ಲಿ ಅಧ್ಯಯನ ಮಾಡಲಿಕ್ಕೂ ಉಪಯೋಗಿಸ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ, ನಾಲ್ಕು ಗಂಟೆಯ ಸುತ್ತಮುತ್ತ.
ಹೌದು
ಆಗ ಓದಿದರೆ ತುಂಬ ಚೆನ್ನಾಗಿ ತಲೆಗೆ ಹಿಡಿತದೆ ಅಂತ ಹೇಳ್ತಾರೆ. ಮನಸ್ಸು ಪ್ರಶಾಂತವಾಗಿರ್ತದೆ, ಹೊರಗೆ ಯಾವುದೇ ಗೌಜಿ ಗಲಾಟೆಗಳಿರುವುದಿಲ್ಲ, ಅದರಿಂದಾಗಿ ಒಳ್ಳೆಯದಾಗ್ತದೆ. ಆ ನಂತರದಲ್ಲಿ ಬೆಳಿಗ್ಗೆ ಬೇಗ ಎದ್ದದ್ರಿಂದ ಬೇಗ ಹಸಿವಾಗ್ತದೆ. ಏಳು ಎಂಟು ಗಂಟೆಗೆ, ಈಗ ಆರು ಏಳು ಗಂಟೆ ಎಂಟು ಗಂಟೆಗೆ ಎದ್ದವನಿಗೆ ಒಂಬತ್ತು ಗಂಟೆಗೆ ಹಸಿವು ಜಾಸ್ತಿ ಇರುವುದಿಲ್ಲ. ಆದರೂ ಆಫೀಸಿಗೆ ಹೊರಡಬೇಕು ಅನ್ನುವ ಅವಸರಕ್ಕಾಗಿ ತಿಂತಾರೆ. ಅಷ್ಟಾಗುವಾಗ ಹಸಿವುದು ತಿನ್ನು ಅನ್ನುವ ಸೂತ್ರ ಪುನಃ ಹಾಳಾಯಿತು.
ಹೌದು.
ಅದೇ ಇವರು ನಾಲ್ಕು ಐದು ಗಂಟೆಗೆ ಎದ್ದವರಿಗೆ ಬೆಳಗ್ಗೆ ಏಳು ಎಂಟು ಗಂಟೆ ಆಗುವಾಗ ಒಳ್ಳೆ ಹಸಿವಾಗಿರ್ತದೆ. ಚೆಂದಾಗಿ ಬೆಳಗ್ಗೆ ತಿಂದ ಬ್ರೇಕ್ಫಾಸ್ಟ್ ಕೂಡ ಒಳ್ಳೆ ನ್ಯೂಟ್ರಿಷಿಯಸ್ ಆಗಿರಬೇಕು, ಅದರಲ್ಲಿ ಎಲ್ಲ ನ್ಯೂಟ್ರಿಷನ್ ಅಂಶಗಳಿರಬೇಕು, ಸಮತೋಲನ ಬ್ಯಾಲೆನ್ಸ್ಡ್ ಡಯಟ್ ಆಗಿರಬೇಕು. ಅದನ್ನು ತಿಂದಾಗುವಾಗ ಅವರಿಗೆ ಒಳ್ಳೆಯ ಪೋಷಣೆ ಸಿಗ್ತದೆ, ಇಡೀ ದಿನ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಬೇಕಾಗುವ ಎನರ್ಜಿ ಸಿಗ್ತದೆ. ಅದಾದ ಮೇಲೆ ಮತ್ತೆ ಅವರ ಕೆಲಸ ಕಾರ್ಯಗಳಿಗೆ ತೆರಳುವುದು, ಅಲ್ಲಿ ಒಂದು ಖುಷಿಯಿಂದ ಕೆಲಸ ಮಾಡುವುದು. ನಾನು ಹೇಳೋದು ಹೇಗೆಂದರೆ, enjoy what you do or do what you enjoy ಅನ್ನೋ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಲೇಬೇಕು.
ಹ್ಮ್
ಇಲ್ಲದೇ ಇದ್ದರೆ ನಾವು ಬೈಕೊಂಡು ಬೇಜಾರು ಪಟ್ಟುಕೊಂಡು ಕೆಲಸ ಮಾಡ್ತಿರ್ತೇವೆ, ಅದು ಪುನಃ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಹಾಗಾಗಿ ಹೋದ ಕೆಲಸವನ್ನು ಚೆನ್ನಾಗಿ ಮಾಡೋದು, ಖುಷಿಯಿಂದ ಮಾಡೋದು. ಮಧ್ಯದಲ್ಲಿ ಮಧ್ಯಾಹ್ನದ ವೇಳೆಯಲ್ಲಿ ಅವತ್ತಿನ ಪ್ರಿನ್ಸಿಪಲ್ ಮೀಲ್ ಅಂತ ಹೇಳ್ತೇವೆ, ಬಹುಮುಖ್ಯವಾದ ಆಹಾರ. ಅದು ತುಂಬ ಹೆವಿ ಕೂಡ ಇರ್ತದೆ ಅಂಥದ್ದು. ಎಲ್ಲ ಅಂಶಗಳು, ಕಾರ್ಬೋಹೈಡ್ರೇಟು, ಪ್ರೋಟೀನು, ವೈಟಮಿನ್ಸು, ಮಿನರಲ್ಸು ಎಲ್ಲದು, ತರಕಾರಿಗಳು ಅದರಲ್ಲಿ ಎಲ್ಲದೂ ಇರಬೇಕು. ಅಂಥದ್ದನ್ನು ಆಹಾರವನ್ನು ಆ ಒಳ್ಳೆ ಹಸಿವಾದ ಮಧ್ಯಾಹ್ನದ ಹೊತ್ತಲ್ಲಿ ಸೇವಿಸಬೇಕು. ಆನಂತರ ಕೂಡ ಒಂದು ಹತ್ತು ಹದಿನೈದು ನಿಮಿಷದ ನ್ಯಾಪ್ ಅಥವಾ ರೆಸ್ಟ್, ಕೂತಲ್ಲೇ ಮಲಗಲಿಕ್ಕಿಲ್ಲ ಹಗಲಲ್ಲಿ, ಅದನ್ನು ತಕ್ಕೊಂಡು ಪುನಃ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಸಾಯಂಕಾಲದ ವೇಳೆಗೆ ಬಿಡುವು ಮಾಡಿಕೊಂಡು ಒಂದು ವಾಯುವಿಹಾರವೋ, ಮಕ್ಕಳೊಟ್ಟಿಗೆ ಸಮಯ ಕಳೆಯುವುದೋ, ಒಂದು ಒಳ್ಳೆಯ ಸಂಗೀತ ಏನಾದರೂ ಕಾರ್ಯಕ್ರಮಗಳನ್ನು ನೋಡುವುದೋ, ಇಂಥದ್ದನ್ನು ಮಾಡೋದು. Quality time with the family ಅದನ್ನು ಸ್ಪೆಂಡ್ ಮಾಡೋದು. ಹಾಗೆ ಒಂದು ಏಳರಿಂದ ಎಂಟು ಗಂಟೆ ಒಳಗೆ, ಎಂಟು ಗಂಟೆಯ ಒಳಗೆ ಆದಷ್ಟು ಒಳ್ಳೆಯದು, ಏಳು ಗಂಟೆ ಒಳಗಾದರೆ ಇನ್ನೂ ಉತ್ತಮ. ರಾತ್ರಿಯ ಊಟ, ಡಿನ್ನರ್, ಅದು ಲೈಟಾಗಿರಬೇಕು. ರಾತ್ರಿ ಭಿಕ್ಷುಕನಂತೆ ತಿನ್ನು ಅಂತ ಹೇಳ್ತಾರೆ.
ಹೌದು.
ಹಾಗೆ ತುಂಬ ಲೈಟಾಗಿ ಆಹಾರ ಸೇವನೆ ಮಾಡಿ ಒಂದು ನೂರು ಹೆಜ್ಜೆ ನಡೆದು ಆಮೇಲೆ ಒಳ್ಳೆಯ ಒಂದು ಏನೋ ಒಂದು ಸಂಗೀತವನ್ನು ಏನೋ ಕೇಳಿ, ಇಲ್ಲ ಒಂದು ಪುಸ್ತಕವನ್ನು ಓದಿ ಆನಂತರ ಹತ್ತು ಗಂಟೆಯ ಮೊದಲು ಮಲಗುವುದು. ಇದಿಷ್ಟು ಮಲಗುವುದರಿಂದ ಪುನಃ ಮಲಗುವಲ್ಲಿನವರೆಗೆ ಆ ಸಮ ಇದು ದಿನಚರ್ಯೆ ಅಂತ ಹೇಳ್ತೇವೆ.
ಓಕೆ. ಹ್ಮ್
ಇಷ್ಟು ಮಾಡಿದರೆ ಅದು ಐಡಿಯಲ್ ಲೈಫ್ ಸ್ಟೈಲ್. ಅಂಥವರಿಗೆ ತೀರಾ ಕಡಿಮೆ ಕಾಯಿಲೆಗಳು ಅಥವಾ ಕಾಯಿಲೆಗಳೇ ಇಲ್ಲದೇ ಇರಬಹುದು.
ಈಗ ಮಧ್ಯಾಹ್ನದ ಊಟ ಎಷ್ಟು ಇಂಪಾರ್ಟೆಂಟ್ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ?
ಹಾಂ, ಈಗ ನಾನು ಹೇಳಿದಾಗೆ ಸೂರ್ಯನ ಚಲನೆಯನ್ನು ಆಧರಿಸಿ ನಮ್ಮ ಜೈವಿಕ ಗಡಿಯಾರ ಅಂತ ಹೇಳ್ತೇವೆ, ಅದು ಕೂಡ ನಡೆಯುವುದು.
ಹ್ಮ್ ಹೌದು.
ಸೂರ್ಯ ನೆತ್ತಿ ಮೇಲೆ ಇರುವಾಗ ನಮ್ಮ ದೇಹದ ಮೆಟಬಾಲಿಸಮ್ ಅತಿ ಉತ್ತಮವಾಗಿರ್ತದೆ ಅಥವಾ ಆಪ್ಟಿಮಲಲ್ಲಿ ಇರ್ತದೆ, ಪೀಕ್ನಲ್ಲಿ ಇರ್ತದೆ ಅಂತ. ಅಂದರೆ ಮಧ್ಯಾಹ್ನ ಮಧ್ಯಾಹ್ನ ನೆತ್ತಿ ಮೇಲೆ ಇರೋದು. ಆ ಟೈಮಿಂದ ಎರಡು ಗಂಟೆ ಮೊದಲು ಮತ್ತು ಎರಡು ಗಂಟೆ ನಂತರ ಆ ಒಟ್ಟು ನಾಲ್ಕು ಗಂಟೆಗಳ ಕಾಲ ದೇಹದ ಚಟುವಟಿಕೆ ತುಂಬ ಚೆನ್ನಾಗಿ ನಡೀತಾ ಇರುವಂಥದ್ದು. ಅಂದರೆ ಅದರಲ್ಲಿ ಜೀರ್ಣಕ್ರಿಯೆಯೂ ಸೇರಿ. ಹಾಗಾಗಿ around ten o'clock in the morning, ಬೆಳಿಗ್ಗೆ ಹತ್ತು ಗಂಟೆ ಇಂದ ಮಧ್ಯಾಹ್ನ ಎರಡು ಗಂಟೆಯ ಒಳಗಿನ ಕಾಲದಲ್ಲಿ ಅತಿಯಾದ ಭಾರವಾದ ಆಹಾರ ನಮ್ಮ ಸೇವಿಸುವುದರಲ್ಲೇ ಅತಿ ಗುರುಗುಣವುಳ್ಳದ್ದು ಅಂತ ಹೇಳ್ತೇವೆ. ಜೀರ್ಣಕ್ಕೆ ಯಾವುದು ತುಂಬ ಕಾಂಪ್ಲೆಕ್ಸ್ ಅಂಥ ಆಹಾರಗಳನ್ನು ಕೂಡ ಜೀರ್ಣ ಮಾಡುವ ಶಕ್ತಿ ಇರ್ತದೆ. ಹಾಗಾಗಿ ಆಗ ಸ್ವಲ್ಪ ಪ್ರಮಾಣದ ಅನ್ನ, ಒಂದಿಷ್ಟು ಜಾಸ್ತಿ ಪ್ರಮಾಣದ ತರಕಾರಿ ಕಾಯಿ ಪಲ್ಯಗಳು, ಒಂದಿಷ್ಟು ಪ್ರಮಾಣದ ಪ್ರೋಟೀನ್. ಅದರಲ್ಲಿ ಈಗ ನಾನ್ ವೆಜಿಟೇರಿಯನ್ಸ್ ಆದರೆ ಮೊಟ್ಟೆ, ಮೀನು ಇತ್ಯಾದಿಗಳನ್ನು ತಗೊಳ್ಬಹುದು.
ಓಕೆ.
ವೆಜಿಟೇರಿಯನ್ಸ್ ಆದರೆ ಬೇಳೆ ಕಾಳುಗಳು, ದಾಲ್ ಇತ್ಯಾದಿಗಳನ್ನು ತಗೊಳ್ಬಹುದು. ಅಥವಾ ಪನ್ನೀರು ಇರ್ತದೆ, ಅದೆಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸಿಕೊಂಡು ಅದನ್ನು ತಗೊಳ್ಬಹುದು.
ಹೌದು.
ಆಮೇಲೆ ಅದರ ಜೊತೆಗೆ ಈ ಫ್ರೆಶ್ ಮತ್ತು ಕುಕ್ಡ್ ಇರುತ್ತಲ್ಲ, ಬೇಯಿಸಿದ್ದು ಮತ್ತು ಬೇಯಿಸದ್ದು, ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು.
ಹಾಂ. ಓಕೆ.
ಈಗ ಬೇಯಿಸದ ಆಹಾರವನ್ನು ತಗೊಳ್ಳೋದಿದ್ದರೆ ಅದನ್ನೇ ಬೇರೆ ತಿಂದು ಅದು ಜೀರ್ಣ ಆದ ಮೇಲೆ ಬೇಯಿಸಿದ್ದನ್ನು ತಿನ್ನಬೇಕು, ಹಾಗೆ ಇರ್ತದೆ.
ಒಟ್ಟೊಟ್ಟಿಗೆ ತಿನ್ನುವ ಹಾಗೆ.
ಒಟ್ಟೊಟ್ಟಿಗೆ ತಿನ್ನಬಾರ್ದು.
ಓಕೆ, ಸ್ವಲ್ಪ ಟೈಮ್ ಬಿಟ್ಟು.
ಆಗ ಏನು ಸ್ವಲ್ಪ ಗ್ಯಾಪ್ ಕೊಟ್ಟು ಅದು ಜೀರ್ಣ ಆಗಲಿಕ್ಕೆ ಅವಕಾಶ ಕೊಟ್ಟು ಇದು ಮಾಡಬೇಕು. ಹಾಗಾಗಿ ಹಣ್ಣನ್ನು ತಿನ್ನುವುದಾದರೆ ಅದನ್ನು ಬೇರೆಯೇ ತಿನ್ನಬೇಕು ಅಂತ ಹೇಳ್ತೇವೆ.
ಓಕೆ.
ಹಣ್ಣುಗಳನ್ನು ಸೇವಿಸುವುದಾದರೆ ಅಥವಾ ಸಲಾಡ್ ತರಕಾರಿಯನ್ನು ಸೇವಿಸುವುದಾದರೆ, ಹಸಿಯಾದ್ದನ್ನು ಸೇವಿಸುವುದಾದರೆ ಅದನ್ನು ಸೇವಿಸಿ ಅದು ಜೀರ್ಣ ಆಗುವವರೆಗೆ ಕಾಯಬೇಕು, ನಂತರ ಯಾವುದೇ ಬೇಯಿಸಿದ ಪದಾರ್ಥಗಳನ್ನು ಸೇವಿಸಬೇಕು ಅಂತ.
ಎಸ್.
ಹಾಗೆಯೇ ಸ್ವಲ್ಪ ಪ್ರಮಾಣದ ನಟ್ಸ್ ಆ್ಯಂಡ್ ಸೀಡ್ಸ್ ಅದು ಕೂಡ ಸೇರಿಸಬೇಕು.
ಹಾಂ.
ಅದೆಲ್ಲ ಜಾಸ್ತಿ ಇದ್ದಷ್ಟು ಕೊಬ್ಬಿನಂಶ ಬೇಕು ಶರೀರಕ್ಕೆ, ಅದನ್ನು ಸೇರಿಸ್ಬೋದು. ತುಪ್ಪ, ನಟ್ಸ್, ಸೀಡ್ಸ್ ಇದರಲ್ಲೆಲ್ಲ ಕೊಬ್ಬಿನಂಶ ಕೂಡ ಸಿಗ್ತದೆ.
ಎಸ್ ಡಾಕ್ಟರ್, ಆಗ ಹೇಳ್ತಾ ಇದ್ವಿ ಆಹಾರ ಪದ್ಧತಿ ಯಾವ ರೀತಿಯಾಗಿರ್ಬೇಕು. ನೀವು ಹೇಳ್ತಾ ಇದ್ರಿ ಆ ಕಾಳು ಇರ್ಬೋದು, ಈ ಹಸಿ ಮತ್ತೆ ಬೇಯಿಸಿದ್ದು ಒಟ್ಟಿಗೆ ತಿನ್ನಬಾರ್ದು ಅಂತ, ಅದು ಮುಂದುವರಿಸುವುದು.
ಹೌದು, ಅಂದರೆ ಇದರಲ್ಲಿ ಒಂದು ಲಾಜಿಕ್ ಏನಂದರೆ, ಈ ಹಸಿ ಪದಾರ್ಥಗಳು ಜೀರ್ಣ ಆಗುವ ಕ್ರಮ, ಅದಕ್ಕೆ ಬೇಕಾದ ಎನ್ಸೈಮ್ಗಳು ಇದೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ.
ಓಕೆ
ಹಾಗೆ ಬೇಯಿಸಿದ್ದಕ್ಕೆ ಬೇಕಾಗುವುದೇ ಸ್ವಲ್ಪ ಬೇರೆ ರೀತಿ ಇರ್ತದೆ. ಅದೆರಡನ್ನು ಮಿಕ್ಸ್ ಮಾಡಿದಾಗ ಏನಾಗ್ತದೆ, ಅದು ಇರುವಂಥದ್ದು ಈಗ ಹೊಟ್ಟೆಯಲ್ಲಿ ಅಥವಾ ಕರುಳಿನಲ್ಲಿ ಎಷ್ಟು ಹೊತ್ತು ಇರಬೇಕು ಅನ್ನೋದು ಕೂಡ ಬೇರೆ ಬೇರೆ ಥರ ಇರ್ತದೆ. ಈಗ ಅದೆರಡು ಮಿಕ್ಸ್ ಆದ ಕೂಡಲೇ ಏನಾಗ್ತದೆ ಅಂದರೆ, ಎಲ್ಲಿಯೋ ಒಂದು ಸ್ವಲ್ಪ ಕೋಸಂಬರಿ ಇತ್ಯಾದಿಗಳು ಇದ್ದ ಕೂಡಲೇ ಏನಾಗುವುದಿಲ್ಲ, ಅದು ಈಕ್ವಲ್ ಪ್ರಮಾಣದಲ್ಲಿತ್ತು, ನಿಯರ್ ಈಕ್ವಲ್ ಇತ್ತು ಅಂತ ಆದಾಗ ಇದು ಬರುವಂಥದ್ದು.
ಓಕೆ ಓಕೆ
ಈಗ ಒಂದು ಇಷ್ಟು ಒಂದು ಇನ್ನೂರು ಗ್ರಾಮಿನಷ್ಟು ಬೇಯಿಸಿದ್ದು, ಒಂದು ಇನ್ನೂರು ಗ್ರಾಮಿನಷ್ಟು ಬೇಯಿಸದ್ದು, ಇದೆಲ್ಲ ಮಿಕ್ಸ್ ಆದರೆ ಇದಕ್ಕೆ ಸಪೋಸ್ ಮೂರು ಗಂಟೆ ಹೊಟ್ಟೆಯಲ್ಲಿ ಇರಬೇಕು ಅಂತ ಇರ್ತದೆ, ಇನ್ನೊಂದಕ್ಕೆ ಒಂದೂವರೆ ಗಂಟೆ ಇದ್ದರೆ ಸಾಕು ಅಂತ ಇರ್ತದೆ. ಈ ಎರಡೂ ಸೇರಿದಾಗ ಅದಕ್ಕೆ ಕನ್ಫ್ಯೂಸ್ ಆಗ್ತದೆ. ಸಿಸ್ಟಮ್ ಏನು ಮಾಡ್ತದೆ, ಒಂದು ಜಾಸ್ತಿ ಹೊತ್ತು ಇರಿಸಿಕೊಳ್ತದೆ ಅಥವಾ ಅತಿ ಬೇಗವಾಗಿ ಹೊರಗೆ ಹಾಕ್ತದೆ. ಆಗ ಏನಾಯಿತು, ಅದು ಸರಿಯಾಗಿ ಜೀರ್ಣ ಆಗುವುದಿಲ್ಲ. ಈಗ ಜಾಸ್ತಿ ಹೊತ್ತು ನಿಲ್ತು ಅಂತ ಆದ ಕೂಡಲೇ ಅದು ಜೀರ್ಣ ಆಗೋದ ಬದಲಿಗೆ ಫರ್ಮೆಂಟ್ ಆಗಲಿಕ್ಕೆ ಶುರು ಆಗ್ತದೆ. ಏನಾಗ್ತದೆ, ಒಂದು ಹುದುಗುವಿಕೆ ಅಂತ ಹೇಳ್ತೇವೆ, ಹಾಗೆ ಅದು ನಿತ್ತಲ್ಲೇ ಕೊಳೆತ ಹಾಗೆ ಆಗಲಿಕ್ಕೆ ಶುರು ಆಗ್ತದೆ. ಅದರಿಂದ ಗ್ಯಾಸ್ ಮತ್ತು ಆ್ಯಸಿಡ್ಗಳು ಬಿಡುಗಡೆ ಆಗ್ತದೆ. ಅದೇ ರೀತಿ ಅಜೀರ್ಣ ಆಗಿರುವಾಗ ತಿಂದರೆ ಕೂಡ ಆಗುವಂಥದ್ದು, ಹೊಟ್ಟೆಯಲ್ಲಿ ಅದು ಬಹುಕಾಲ ನಿಲ್ತದೆ.
ಓಕೆ
ಅದಕ್ಕೊಂದು ಆಪ್ಟಿಮಲ್ ಪಿ ಹೆಚ್ ಸಿಗುವವರೆಗೂ ಅದು ಜೀರ್ಣಕ್ರಿಯೆ ಶುರುವಾಗುವುದಿಲ್ಲ. ಅದರ ಬದಲಿಗೆ ಅಲ್ಲಿ ಈಗ ಅನ್ನವನ್ನು ಬೇಯಿಸಿ ಇಟ್ಟರೆ ಏನಾಗ್ತದೆ, ಅದು ಹುಳಿ ಬರಲಿಕ್ಕೆ ಶುರುವಾಗ್ತದೆ. ಹಾಗೆ ಹೊಟ್ಟೆಯಲ್ಲಿ ಅಜೀರ್ಣ ಇರುವಾಗ ತಿಂದರೆ ಅಥವಾ ಹೀಗೆ ವಿರುದ್ಧ ಆಹಾರಗಳನ್ನು ಸೇರಿಸಿಕೊಂಡು ತಿಂದರೆ ಅದು ಅಲ್ಲೇ ಹುದುಗುವಿಕೆ ಸ್ಟಾರ್ಟ್ ಆಗ್ತದೆ. ಅದರಿಂದಾಗಿ ಗ್ಯಾಸ್ ಮತ್ತು ಆ್ಯಸಿಡ್ಗಳು ಬಿಡುಗಡೆ ಆಗ್ತದೆ.
okay
ಹಾಗಾಗಿ ಈಗ ಹೆಚ್ಚಿನವರಿಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಅಂತ, ಗ್ಯಾಸ್ಟ್ರಿಕ್ ಅಂದರೆ ಹೊಟ್ಟೆಯ ಸಂಬಂಧ ಅಂತ, ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಅಂತ.
okay
ಅಂತಹ ಸಮಸ್ಯೆಗಳು ಯಾಕೆ ಜಾಸ್ತಿ ಆಗ್ತಿದೆ? ಈ ಥರ ವಿರುದ್ಧ ಕಾಂಬಿನೇಷನ್ಗಳು, ice ಕ್ರೀಮಿನೊಟ್ಟಿಗೆ ಜಾಮೂನ್ ತಿನ್ನೋದು, ಈ ಥರದ ವಿರುದ್ಧ ಕಾಂಬಿನೇಷನ್ಗಳೆಲ್ಲ, ಮಿಲ್ಕ್ ಶೇಕ್ಗಳು, ಇಂಥದ್ದನ್ನೆಲ್ಲ ತಿಂದಾಗ ಕುಡಿದಾಗ ದೇಹದಲ್ಲಿ ಹುದುಗುವಿಕೆ ಕ್ರಿಯೆ ಹೊಟ್ಟೆಯಲ್ಲಿ ಶುರುವಾಗಿ ಆ್ಯಸಿಡಿಟಿ ಜಾಸ್ತಿ ಆಗ್ತಾ ಹೋಗ್ತದೆ.
okay ಹ್ಞೂ ಹ್ಞೂ ಎಸ್ ಓಕೆ. ಅದೇ ವಿರುದ್ಧ ಕ್ರಿಯೆ ಅಂತ ಹೇಳುವಾಗ ಒಂದು ನೆನಪಾಯಿತು. ಈಗ ಮೊಸರು, ಮೊಸರನ್ನ ಪದಾರ್ಥಕ್ಕೆ ಹಾಕ್ತಾರೆ, ಅದಕ್ಕೆ ಟೊಮೆಟೊ ಕೂಡ ಹಾಕ್ತಾರೆ, ಅದು ಹುಳಿ, ಇದು ಮೊಸರು ಅಂದ್ರೆ ವಿರುದ್ಧ ಅಂತ ಮಾತಿದೆ, ಅದು ಕರೆಕ್ಟಾ?
ಹ್ಞೂ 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 ಹೌದು ಹೌದು, ಅದು ಕ ಸರಿಯಲ್ಲ. ಈಗ ಕ್ರೀಮನ್ನು ಸೇರಿಸೋದು, ಸಾಂಬಾರಿಗೆ ಕ್ರೀಮ್ಗಳನ್ನು ಸೇರಿಸೋದು, ಹಾಲಿನ ಪದಾರ್ಥಗಳನ್ನು ಸೇರಿಸೋದು, ಆ ಮಸಾಲೆ ಪದಾರ್ಥಕ್ಕೂ ಈ ಹಾಲಿಗೂ ಒಂದಕ್ಕೊಂದು ವಿರುದ್ಧ.
ಓಕೆ. ಹಾಂ ಹೌದು
ಈಗ ಹಾಲಿಗೆ ಮಸಾಲೆ ಅಥವಾ ಹುಳಿಯನ್ನು ಹಾಕಿದರೆ ಅದು ಒಡಿತದೆ.
ಹೌದು.
ಅಂತಹ ಇದನ್ನು ಕಾಂಬಿನೇಷನ್ಗಳನ್ನು ಎಷ್ಟೋ ಮಾಡ್ತಾರೆ. ಅದರಲ್ಲೂ ಈ ಫಾಸ್ಟ್ ಫುಡ್ ಅನ್ನೋದ್ರಲ್ಲಂತೂ ಏನೇನೋ ಕಾಂಬಿನೇಷನ್ಗಳು, ಒಟ್ಟು ರುಚಿ ಬಣ್ಣ ಬರಲಿಕ್ಕೋಸ್ಕರ ಬೇರೆ ಬೇರೆ ರೀತಿಯ ಕಾಂಬಿನೇಷನ್ಗಳನ್ನು ಮಾಡ್ತಾರೆ. ಹಾಕಬೇಕಾದ್ದು ಹಾಕಬೇಕಾದ್ದು ವಸ್ತುಗಳೆಲ್ಲ ಮಿಕ್ಸ್ ಆಗಿರ್ತದೆ.
ಓಕೆ
ಹಾಗಾಗಿ ಅದು ದೇಹದಲ್ಲಿ ಹೆಚ್ಚು ಕಾಲ ಹೊಟ್ಟೆಯಲ್ಲಿ ನಿಲ್ತದೆ, ಆ್ಯಸಿಡಿಟಿ ಇತ್ಯಾದಿಗಳಿಗೆ ಕಾರಣ ಆಗ್ತದೆ.
ಓಕೆ. ಈ ಹುಳಿ ಪದಾರ್ಥ ಅಂತ ಮಾಡ್ತಾರೆ, ಅದು ಕೂಡ ಮೊಸರು ಹಾಕ್ತಾರೆ, ಅದು ಎಷ್ಟು ಅಪಾಯಕಾರಿ ಅಂತ, ಅದು ಪ್ಲಸ್ ಮೈನಸ್ ಅಂತ?
ಅದೇ ಅದರಲ್ಲಿ ಯಾವ ರೀತಿಯ ಮಸಾಲೆಯನ್ನು ಹಾಕ್ತಾರೆ ಅನ್ನೋದ್ರ ಮೇಲೆ ಹೋಗ್ತದೆ. ಈಗ ಕೆಲವು ಶುಂಠಿ, ಲವಂಗ, ದಾಲ್ಚಿನ್ನಿ ಇತ್ಯಾದಿಗಳಿಗೆ ಸೊನ್ ತೊಂದರೆ ಆಗೋದಿಲ್ಲ.
ಓಕೆ ಓಕೆ
ಅದು ಅದೇ ಈ ಹಸಿಮೆಣಸು, ಒಣಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಇಂಥದ್ದನ್ನು ಹಾಕುವಾಗ ಅಲ್ಲಿ ಅದು ವಿರುದ್ಧ ಆಗ್ತದೆ.
ಓಕೆ.
ಹಾಗೆ ಮಾಡುವ ಪದಾರ್ಥದ ಮೇಲೆ ಕೂಡ ಕೆಲವಷ್ಟು. ಅದಕ್ಕೆ ನಮ್ಮ ಪೂರ್ವಜರು ಅದನ್ನು ತುಂಬ ಯೋಚನೆ ಮಾಡಿ ಮಾಡಿದ್ದಾರೆ ಕಾಂಬಿನೇಷನ್ಗಳು. ಈಗ ಮೊದಲಿನ ಸಾಂಪ್ರದಾಯಿಕ ಅಡುಗೆಗಳನ್ನು ನೋಡಿ, ಅದರಲ್ಲಿ ಆ ಥರ ವಿರುದ್ಧ ಕಾಂಬಿನೇಷನ್ಗಳು ತುಂಬ ಕಡಿಮೆ. ಕೆಲವು ಕಡೆಗಳಲ್ಲಿ ನೀವು ನೋಡಿರ್ಬೋದು, ಮಸಾಲೆ ಇದರೊಟ್ಟಿಗೆ ಅಥವಾ ಹಣ್ಣು ಇತ್ಯಾದಿಗಳೊಟ್ಟಿಗೆ ಹಾಕುವಾಗ ಅವರು ಹಾಲನ್ನು ಹಾಕಿರುವುದಿಲ್ಲ, ಕಾಯಿ ಹಾಲನ್ನು ಹಾಕಿರ್ತಾರೆ. ಯಾಕಂದರೆ ಕಾಯಿ ಹಾಲು ಸಸ್ಯಜನ್ಯ, ಅದು ಒಡೆಯುವುದಿಲ್ಲ, ಅದು ಇದರೊಟ್ಟಿಗೆ ಚೆನ್ನಾಗಿ ಬ್ಲೆಂಡ್ ಆಗ್ತದೆ.
ಹಾಂ ಹೌದು. ಹ್ಞೂ ಹ್ಞೂ
ಹಾಲನ್ನು ಹಾಕಿದ ಕೂಡಲೇ ಅಲ್ಲಿ ವಿರುದ್ಧ ಆಗ್ತದೆ.
ಎಸ್.
ಹಾಗಾದ್ರೆ ಈಗ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ, ಈಗ ಫಸ್ಟಿಗೆ ಮೊಸರು ತಿಂದಿರ್ತಾರೆ, ಅದು ತಿನ್ನೋದ್ರಲ್ಲಿ ಕೂಡ ಎಫೆಕ್ಟ್ ಆಗುತ್ತಾ ಅಂತ. ಈಗ ಮೊಸರು ತಿಂತಾರೆ, ನೆಕ್ಸ್ಟ್ ಟೊಮೆಟೊ ತಿನ್ಬೋದು, ಎಕ್ಸಾಂಪಲ್ ತಗೊಳ್ತಾ ಇರೋದು, ಅದು ಎಫೆಕ್ಟ್ ಆಗುತ್ತಾ?
ಹ್ಮ್ ಹ್ಮ್ ಹೌದು, ಆಗ್ತದೆ. ಅಂದರೆ ಅಲ್ಲಿ ಮೊಸರನ್ನು, ಮೊಸರಿಗೆ ವಿಶೇಷವಾದ ಮೆನ್ಷನಿಂಗ್ ಇದೆ ಆಯುರ್ವೇದದಲ್ಲಿ.
ಓಕೆ
ಮೊಸರನ್ನು ಹೀಗೆ ಹೇಳ್ತಾರೆ, ಅದನ್ನು ಅದನ್ನು ಪ್ರತಿನಿತ್ಯ ಸೇವನೆ ಮಾಡಬಾರ್ದು ಅಂತ ಒಂದಿದೆ. ಆಮೇಲೆ ಸೇವಿಸಿದರೂ ಕೂಡ ಅದಕ್ಕೆ ಸಕ್ಕರೆ ಅಥವಾ ಉಪ್ಪು ಇತ್ಯಾದಿಗಳನ್ನು ಹಾಕಿ ತಕ್ಕೊಳ್ಬೇಕು, ಬರೀ ಮೊಸರನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ.
okay
ಅಥವಾ ಅದಕ್ಕೆ ಮುದ್ಗ ಸೂಪ ಅಂತ ಹೇಳ್ತಾರೆ, ಹೆಸರಿನಿಂದ ಅದರ ಹೆಸರು ಕಟ್ಟು ಅಂತ ಮಾಡ್ತಾರೆ, ಆ ಥರದ್ದೇನಾದರೂ ತಕ್ಕೊಂಡು ತಕ್ಕೊಳ್ಬೇಕು ಅಂತ ಹೇಳ್ತಾರೆ ಅದರೊಟ್ಟಿಗೆ.
hmm okay
ಹಾಗೆ ರಾತ್ರಿಯ ಹೊತ್ತಿನಲ್ಲಿ ಮೊಸರಿನ ಸೇವನೆ ಸೇವನೆ ನಿಷಿದ್ಧ ಅಂತ ಹೇಳಲಾಗಿದೆ. ಹಾಗೆ ನೀವು ಮೊಸರನ್ನು ಕೇಳಿದ್ರಿಂದ ಮೊಸರಿನ ಸ್ಪೆಸಿಫಿಕ್ ಆದ ವಿಷಯಗಳು ಹೀಗೆ.
okay
ಅದೇ ರೀತಿ ಕೆಲವು ಮೀನು, ಮೀನಿನ ಕೆಲವು ವೆರೈಟಿಗಳಲ್ಲಂತೂ ಹಾಲನ್ನು ಮತ್ತೆ ಸೇವಿಸಲಿಕ್ಕೇ ಇಲ್ಲ. ಚಿಲಚಿಮ ಅಂತ ಒಂದು ಮತ್ಸ್ಯ ವೆರೈಟಿಯನ್ನು ಸಂಸ್ಕೃತದಲ್ಲಿ ಹೇಳಿದ್ದಾರೆ, ಅದು ಈಗಿನ ಯಾವುದು ಅಂತ ನೋಡಬೇಕು.
ಓಕೆ
ಹಾಗೆ ಆದರೆ ಮೀನಿನ ಪದಾರ್ಥಕ್ಕೂ ಹಾಲಿಗೂ ಎತ್ತಣೆತ್ತಣ ಸಂಬಂಧ ಅಂತ. ಆದರೆ ಕೆಲವು ಇದರಲ್ಲಿ ಆ ಕ್ರೀಮನ್ನು, ಮಿಲ್ಕ್ ಕ್ರೀಮನ್ನು, ಡೈರಿ ಕ್ರೀಮನ್ನು ಮಿಕ್ಸ್ ಮಾಡುವ ಕ್ರಮಗಳಿದೆ.
hmm
ಅದರಲ್ಲಿ ಆದರೂ ಆ ಮೀನಿನ ಪದಾರ್ಥಕ್ಕೆ ಬಂದ್ರಂತೂ ಅದು ತುಂಬ ವಿರುದ್ಧ.
okay
ಅದರಿಂದಾಗಿ ಆಟೋ ಇಮ್ಯೂನ್ ಕಾಯಿಲೆಗಳು ಕೂಡ ಬರುವುದು ಇರಬಹುದು.
ಓಕೆ ಈಗ ಊಟದ ಜೊತೆ ಇರ್ಬೋದು, ಈಗ ನಾನ್ ವೆಜ್ ಜೊತೆ ಹೆಚ್ಚಾಗಿ ಕಾಂಬಿನೇಷನ್ಗೆ ಕುಕುಂಬರ್ ಎಲ್ಲ ಕೊಡ್ತಾರೆ, ಅದು ವಿರುದ್ಧನಾ ಅಂತ?
ಹ್ಮ್
ಹೆಚ್ಚು
ಅದೇ ಒಂದು ಸ್ವಲ್ಪ ಪ್ರಮಾಣದಲ್ಲಿ ತಕೊಂಡಾಗ ತುಂಬ ವಿರುದ್ಧವಾಗಿ ಪರಿಣಮಿಸುವುದಿಲ್ಲ.
ಓಕೆ ಓಕೆ ಹಾಂ
ಆದರೆ ಅದೇ ಜಾಸ್ತಿ ಇದ್ದರೆ ಅಥವಾ ಸಮ ಪ್ರಮಾಣದಲ್ಲಿ ಸೇರಿಸಿಕೊಂಡಾಗ ಅದು ತುಂಬ ವಿರುದ್ಧವಾಗ್ತದೆ.
ಓಕೆ. ಹಾಗಾದ್ರೆ ಈಗ ಒಬ್ಬ ಆರೋಗ್ಯವಂತ ಮನುಷ್ಯ ಹೆಚ್ಚಾಗಿ ಯಾವ್ದ ಯಾವ ಆಹಾರವನ್ನು ಅನುಸರಿಸಬೇಕು ಅಂತ? ಈಗ ಅನಿವಾರ್ಯತೆ ಇರ್ಬೋದು, ಕೆಲವೊಮ್ಮೆ ಔಟ್ಸೈಡ್ ತಿನ್ನಲೇಬೇಕು, ಹಾಗಿದ್ರೂ ಕೂಡ ಔಟ್ಸೈಡಲ್ಲಿ ಒಮ್ಮೆ ತಿಂದ ನೆಕ್ಸ್ಟ್ ಯಾವ ರೀತಿಯಾಗಿ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು ಅಂತ?
ಪುನಃ ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳಿಗೆ ಬರಬೇಕು.
ಓಕೆ,
ನಾವು ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಏನೇನು ತಿಂತಿದ್ರು ಅವುಗಳನ್ನೇ ತಿನ್ನೋದು ನಮಗೆ ಉತ್ತಮ, ನಮಗೆ ಅದು ಸೇಫ್.
ಉತ್ತಮ ಅಂತ.
ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಆಚೆ ಈಚೆ ಹೋಗಿ ತಿಂದರೆ ಕೂಡ ವಾಪಸ್ ನಾವು ನಮ್ಮ ಕ್ರಮವನ್ನು ಫಾಲೋ ಮಾಡಬೇಕು. ಮತ್ತು ನಮ್ಮ ಜೀರ್ಣಕ್ರಿಯೆ ಸರಿಯಾಗುವಲ್ಲಿವರೆಗೆ ಆದಷ್ಟು ಸ್ವಲ್ಪ ಲಂಘನ, ಉಪವಾಸಗಳನ್ನು ಮಾಡಬೇಕು. ಈಗ ಎಲ್ಲಿಯೋ ನಾವು ಹೊರಗೆ ತಿಂದ್ವಿ, ನಮ್ಮ ಹೊಟ್ಟೆ ಹಾಳಾಯಿತು, ಅಜೀರ್ಣ ಆಯಿತು, ಆಮೇಲೆ ಪುನಃ ಜೀರ್ಣಕ್ರಿಯೆ ಸರಿಯಾಗುವಲ್ಲಿವರೆಗೆ ಸ್ವಲ್ಪ ಲಘುವಾಗಿ ತಿನ್ನಬೇಕು, ಅಥವಾ ಬರೀ ಗಂಜಿ ಊಟ ಮಾಡೋದು ಈ ಥರದ್ದು ಏನಾದರೂ ಮಾಡಿಕೊಂಡು ಹೊಟ್ಟೆ ಸರಿಯಾದ ಮೇಲೆ ನಾವು ನಮ್ಮ ನಾರ್ಮಲ್ ಫುಡ್ಡನ್ನು, ನಮ್ಮ ಏನು ಹಿರಿಯರು ತಿಂತಾ ಇದ್ದಂತಹ ಮಾಡ್ತಿದ್ದಂಥ ಆಹಾರಗಳನ್ನು ಪುನಃ ಸೇವಿಸಬೇಕು. ಯಾಕಂದರೆ ಇಂಥ ಫುಡ್ ಇಂಥವರಿಗೆ ಎಲ್ರಿಗೂ ಒಳ್ಳೆಯದು ಅನ್ನುವಂಥ ರೂಲ್ ಕೂಡ ಎಲ್ಲಿಯೂ ಇಲ್ಲ.
ಹೌದು
ಈಗ ಜರ್ಮನಿಲಿ ಏನು ತಿಂತಾರೆ ಅದನ್ನು ಇಲ್ಲಿ ಸೌತ್ ಇಂಡಿಯಾದಲ್ಲಿ ತಿನ್ಲಿಕ್ಕೆ ಆಗೋದಿಲ್ಲ. ಹಾಗೆ ಅಂತೇಳಿ ಇಲ್ಲಿ ಸೌತ್ ಇಂಡಿಯಾದಲ್ಲಿ ತಿನ್ನೋದನ್ನು ಜರ್ಮನ್ಸಿಗೆ ತಿನ್ಲಿಕ್ಕೆ ಹೇಳಿದರೆ ಅವರಿಗೆ ಅದು ಆರೋಗ್ಯ ಹಾಳಾಗಲಿಕ್ಕೂ ಸಾಕು.
ಹೌದು.
ಹಾಗಾಗಿ ನಾವು ಅಲ್ಲಲ್ಲಿನ ಇದಕ್ಕೆ ಪದ್ಧತಿಗೆ, ಪ್ರಕೃತಿಗೆ, ಅಲ್ಲಿನ ಋತುಗಳಿಗೆ, ವಾತಾವರಣಕ್ಕೆ ಅನುಗುಣವಾಗಿ ಆಹಾರ ಪದ್ಧತಿಗಳು ಇರ್ತದೆ, ಅದನ್ನು ಫಾಲೋ ಮಾಡಬೇಕಾಗ್ತದೆ.
ಓಕೆ, ಈ ಸೊಪ್ಪುಗಳೆಲ್ಲ ಇರ್ತದೆ ಹೆಚ್ಚಾಗಿ, ಅದನ್ನು ಹಿಂದಿನ ಕಾಲದವ್ರು ತುಂಬಾನೇ ತಿಂತಾ ಇದ್ರು. ಅದು ಆರೋಗ್ಯವಂತ ಮನುಷ್ಯನ ಮೇಲೆ ಪರಿಣಾಮ ಬೀರ್ತದ ಈಗ ತಿಂದ್ರೆ? ಯಾವ ರೀತಿಯಾಗಿ ಎಫೆಕ್ಟ್ ಆಗ್ಬೋದು ಅಂತ?
ಅದೇ ಸೊಪ್ಪು ಅನ್ನುವಾಗ ಅದು ಜೀರ್ಣಕ್ಕೆ ಸ್ವಲ್ಪ ಕೆಲವರಿಗೆ ಕಷ್ಟ ಆಗ್ತದೆ.
ಓಕೆ.
ಆದರೆ ಈಗ ಕೆಲವು ಪ್ರಕೃತಿಯವರಿಗೆ ಅದು ತುಂಬ ಒಳ್ಳೆ ಪರಿಣಾಮವನ್ನು ಕೊಡ್ತದೆ. ಸೊಪ್ಪನ್ನು ಚೆನ್ನಾಗಿ ಬೇಯಿಸಬೇಕು ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ ಇತ್ಯಾದಿಗಳ ಕಾಂಬಿನೇಷನ್ ಬೇಕು. ಯಾಕಂದರೆ ಸೊಪ್ಪಿನ ಗುಣ ಏನು ಅಂದರೆ ವಾತವನ್ನು ಜಾಸ್ತಿ ಮಾಡೋದು ಶರೀರದಲ್ಲಿ, ವಾತವನ್ನು ಜಾಸ್ತಿ. ಆದರೆ ಐರನ್ನು ಇತ್ಯಾದಿ ಪೋಷಣೆಗಳನ್ನು ಕೊಡ್ತದೆ, ಕಬ್ಬಿಣದ ಅಂಶ ಇತ್ಯಾದಿಗಳು ಅದರಿಂದ ಸಿಗ್ತದೆ. ಹಾಗಾಗಿ ಚೆನ್ನಾಗಿ ಬೇಯಿಸಿ ಮತ್ತು ಸೊಪ್ಪು ಎಲ್ಲಿ ಬೆಳೆದಿದೆ ಅನ್ನೋದು ಕೂಡ ಸರಿಯಾಗಿ ತಿಳ್ಕೊಳ್ಬೇಕು. ಸೊಪ್ಪಿನಲ್ಲಿ ಹೆಚ್ಚಾಗಿ ಕೆಮಿಕಲ್ಸು, ಫರ್ಟಿಲೈಸರ್ಸು ಅಥವಾ ಈ ಪ್ಯಾರಾಸೈಟ್ಗಳು, ರೋಗಕಾರಕ ಜೀವಿಗಳು ಎಲ್ಲ ಬರೋದು ಸುಲಭ ಸೊಪ್ಪಿನ ಅದರಲ್ಲಿ.
ಹೌದು.
ಯಾಕಂದರೆ ಅದು ಬೇರಿನಿಂದ ನಾವು ಉಪಯೋಗಿಸ್ತೇವಲ್ಲ, ಹಾಗಾಗಿ ಅಂಥದ್ದು ಬರ್ಬೋದು. ಅದು ಬೆಳೆದ ನೀರೇನಾದ್ರು ಕಲುಷಿತ ನೀರಿನಲ್ಲಿ ಬೆಳೆದಿದ್ದಾದರೂ ರೋಗಗಳನ್ನು ಜಾಸ್ತಿ ತರ್ತದೆ. ಒಂದು ಸ್ಟಡಿಯಲ್ಲಿ ಮೊನ್ನೆ ಒಬ್ಬರು ಹೇಳ್ತಾ ಇದ್ರು, ಸೊಪ್ಪಿನಲ್ಲಿ ಇರುವಷ್ಟು ಪೆಸ್ಟಿಸೈಡ್ಸ್ ಮತ್ತೆ ಯಾವುದರಲ್ಲೂ ಇಲ್ಲ ಅಂತೆ. ಅದು ಕೆಲವು ಏರಿಯಾಗಳಲ್ಲಿ, bengaluru ಸುತ್ತಮುತ್ತ ಬೆಳೆದಂತಹ ಸೊಪ್ಪಿನಲ್ಲಿ ಅತೀ ಹೆಚ್ಚು ಪೆಸ್ಟಿಸೈಡ್ ಕಂಡು ಬಂದಿದೆ, ಕೀಟನಾಶಕಗಳು ಅಂತ ಹೇಳ್ತಿದ್ರು. ಹಾಗಾಗಿ ಸಮಸ್ಯೆಗಳು ಬರೋದು. ಸಹಜವಾಗಿ ನಮ್ಮ ಹಿತ್ತಲಲ್ಲಿ ಬೆಳೆದ ಸೊಪ್ಪನ್ನು ಚೆನ್ನಾಗಿ ತೊಳೆದು ಬಳಸಿ ಬೇಯಿಸಿ ಚೆನ್ನಾಗಿ ಉಪಯೋಗಿಸಿದರೆ, ಅದಕ್ಕೆ ಹಾಕಬೇಕಾದ ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಹಾಕಿದರೆ ಏನು ಸಮಸ್ಯೆ ಆಗೋದಿಲ್ಲ. ಅದು ವಾತವನ್ನು ಹೊಡಿತದೆ, ದೇಹಕ್ಕೆ ಚೆನ್ನಾಗಿ ಆಹಾರ ಪೋಷಣೆಯೂ ಸಿಗ್ತದೆ.
ಎಸ್ ಸರ್, ಈಗ ಔಟ್ಸೈಡಿಂದ ಬರುವಂಥ ನಾವು ಖರೀದಿ ಮಾಡಬೇಕಾದ್ರೆ ಮಾರ್ಕೆಟಿಗೆ ಹೋಗಬೇಕು. ಅಲ್ಲಿ ಅಲ್ಲಿಂದ ಬರುವಂತಹ ಐಟಮ್ಸ್ ಏನಿರ್ತದೆ, ಟೊಮೆಟೊ ಇರ್ಬೋದು, ಎಲ್ಲ ಕೆಮಿಕಲ್ ಆಗಿರ್ತದೆ. ಹೀಗಿರುವಾಗ ಜನರು ಇದನ್ನೇ ಅನುಸರಿಸಬೇಕು ಅನ್ ಆಗುದಿಲ್ಲ. ಕೆಲವರು ಅನ್ಕೊಳ್ತಾರೆ ಇದನ್ನು ಅನುಸರಿಸಬೇಕು ಅಂತ, ಬಟ್ ಅಲ್ಲಿ ಕೆಮಿಕಲ್ ಇರ್ತದೆ. ಆಗ ಏನು ಮಾಡಬೇಕು ಅಂತ, ಮನೇಲಿ ತುಂಬಾನೇ ಬೆಳೆಸೋಕ್ಕಾಗಲ್ಲ ಅಲ್ವಾ? ಹೀಗಿರುವಾಗ ಯಾವ ರೀತಿಯಾಗಿ ಅದನ್ನು ಉಪಯೋಗಿಸಬೇಕು ಅಂತ?
ಈಗ ಅದಕ್ಕೆ ಕೆಲವು ವಿಧಾನಗಳಿಂದ ತರಕಾರಿಯನ್ನು ತೊಳೆಯೋದು.
ಓಕೆ.
ನಾವು ತಂದ ತರಕಾರಿಯನ್ನು ಒಂದು ಈಗ ಕೆಲವು ಇದರಲ್ಲಿ ಒಂದು ಚೂರು ಬಿಸಿ ನೀರಿನಲ್ಲಿ ಇದು ಮಾಡ್ತಾರೆ, ಏನು ಸ್ವಲ್ಪ ಬಿಸಿ ನೀರಿಗೆ ಅದ್ದಿ ತೆಗೆಯೋದು, ಆ ಥರದ ಕ್ರಮ, ಬ್ಲ್ಯಾಂಚಿಂಗ್ ಅಂತ ಹೇಳ್ತಾರೆ, ಅದನ್ನು ಮಾಡಬಹುದು.
ಹೌದು.
ಇಲ್ಲ ಉಪ್ಪು ನೀರಿನಲ್ಲಿ, ಉಪ್ಪು ಮತ್ತು ಅರಿಶಿಣ ಹಾಕಿದ ನೀರಿನಲ್ಲಿ ಸ್ವಲ್ಪ ಹೊತ್ತು ಇಟ್ಟು ತೊಳೆದು ತಿನ್ನುವುದು. ಇಲ್ಲ ಆಲ್ಕಲೈಸ್ಡ್ ವಾಟರ್ ಅಂತ ಬರ್ತದೆ ಈಗ, ಆಲ್ಕಲೈನ್ ವಾಟರ್ ಅಂತ, ಅದಕ್ಕೆ ಕೆಲವು ಡಿವೈಸ್ಗಳು ಕೂಡ ಸಿಗ್ತದೆ ಮಾರ್ಕೆಟ್ನಲ್ಲಿ. ಆ ಡಿವೈಸ್ಗಳಿಂದ ಆಲ್ಕಲೈನ್ ವಾಟರನ್ನು ತಗೊಂಡು ಅದರಲ್ಲಿ ತೊಳೆದು ತಿಂದರೂ ಆ ಕೀಟನಾಶಕಗಳ ಪ್ರಮಾಣ ಕಡಿಮೆ ಆಗ್ತದೆ. ಓಝೋನೈಸ್ಡ್ ವಾಟರ್ ಅಂತ ಸಿಗ್ತದೆ, ಅದರಲ್ಲಿ ತೊಳೆದ್ರೂ ಕೂಡ ಸುಮಾರಷ್ಟು ಇದರ ಪೆಸ್ಟಿಸೈಡ್ ಅಂಶ, ಕೆಮಿಕಲ್ಗಳು, ಕೀಟನಾಶಕಗಳ ಪ್ರಮಾಣ ಕಡಿಮೆ ಆಗ್ತದೆ.
ಓಕೆ.
ಆಮೇಲೆ ಇನ್ನು ಮೊದಲಿನವರು ಮಾಡ್ತಿದ್ದದ್ದು ಅದೇ ಉಪ್ಪು ಮತ್ತು ಅರಿಶಿಣದಲ್ಲಿ ತೊಳೆಯುವಂಥದ್ದು.
ಓಕೆ.
ಹಾಗೆ ನೀರಿನಲ್ಲಿ ಹಾಕಿಟ್ಟು ಅಥವಾ ಸ್ವಲ್ಪ ಅದನ್ನು ಬಿಸಿ ನೀರಿಗೆ ಅದ್ದಿ ಅಥವಾ ಸ್ಟೀಮಿಗೆ ಒಳಪಡಿಸಿ ಹಾಗೆ ಮಾಡಿದರೂ ಆಗ್ತದೆ. ಪೊಟ್ಯಾಷಿಯಂ ಪರಮಾಂಗನೇಟ್ ಅಂತ ಸಿಗ್ತದೆ, ಸಿಂಪಲ್ ಅದು, ಅದು ಎಲ್ಲ ಕಡೆ ಸಿಗುವಂಥದ್ದು.
ಓಕೆ.
ಅದರ ನೀರಿನಲ್ಲಿ ತೊಳೆದರೂ ಕೂಡ ಸುಮಾರಷ್ಟು ಪ್ರಮಾಣಕ್ಕೆ ಅದು ನಿವಾರಣೆ ಆಗ್ತದೆ.
ಓಕೆ, ಈ ಕೆಮಿಕಲ್ ಆಹಾರವನ್ನು ಈಗ ನೂಡಲ್ಸ್ ಇರ್ಬೋದು, ಔಟ್ಸೈಡ್ದು ಏನು ಆಹಾರ ಇದೆ ಅದನ್ನು ಅವ್ರು ತಯಾರಿಕೆ ಮಾಡುವಾಗ ಇದನ್ನೆಲ್ಲ ಅಂದರೆ ಕೆಮಿಕಲ್ ಹಾಕದೇ ಇರುವುದು, ಅದನ್ನೆಲ್ಲ ಮಾಡಿದರೆ ಒಬ್ಬ ಆರೋಗ್ಯವಂತ ಮನುಷ್ಯನಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಅದನ್ನು ಕಂಪೇರ್ ಮಾಡಿದರೆ ಏನು ಅನಿಸುತ್ತೆ ಸರ್ ನಿಮಗೆ?
ಹಾಂ, ಅದೇ ಅದೇ ಕಾರಣಕ್ಕೆ ಹೊರಗೆ ತಿನ್ನುವುದನ್ನು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳೋದು.
ಓಕೆ.
ಯಾಕಂದರೆ ಹೊರಗಿನ ಪರಿಸ್ಥಿತಿಗಳು ನಮ್ಮ ಕಂಟ್ರೋಲಲ್ಲಿ ಇರುವುದಲ್ಲ.
ಹಾಂ.
ಮನೆಯ ಆಹಾರವೇ ಶ್ರೇಷ್ಠ ಆಹಾರ. ಅಮ್ಮ ಮಾಡಿದ್ದು ಯಾವಾಗಲೂ ಶ್ರೇಷ್ಠ.
ಹ್ಞೂ.
ಯಾಕೆ ಆಗೋದು ಅಂದರೆ ಇದೇ ಕಾರಣಕ್ಕೆ.
ಹೌದು.
ಈಗ ಹೊರಗಡೆ ಆಹಾರ ಅರ್ಧಕ್ಕರ್ಧ ಅದು ರೆಡಿ ಫುಡ್ ಇರ್ತದೆ, ಪ್ಯಾಕೇಜ್ಡ್ ಫುಡ್ ಇರ್ತದೆ. ಪ್ಯಾಕೇಜ್ಡ್ ಫುಡ್ಡಲ್ಲಿ ಫ್ಯಾಕ್ಟ್ರಿಯಲ್ಲಿ ಏನು ಮಾಡ್ತಾರೆ ಅದೇ ಸಿಕ್ಕುದು ನಮಗೆ. ಅದರಲ್ಲಿ ನೀವು ಯಾವುದೇ ಲೇಬಲನ್ನು ನೋಡಿ, ಅದರಲ್ಲಿ ಒಂದು ಪ್ರಮಾಣ ಆಹಾರ ಇದ್ದರೆ ಹತ್ತು ಪ್ರಮಾಣ preservative, chemical, colour, tasting agent, anti caking agent, ಹೀಗೆ ಬೇರೆ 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 ಪರ್ಮಿಟೆಡ್ಡೇ ಇರಬಹುದು, ಆದರೂ ಕೂಡ ದೇಹಕ್ಕೆ ಅಗತ್ಯ ಇಲ್ಲಲ್ಲ ಅಂಥ ಪ್ರ ವಸ್ತುಗಳೇ ಜಾಸ್ತಿ ಇರ್ತದೆ ಅದರಲ್ಲಿ. ಮತ್ತು ಈಗ ಇದೊಂದು ಶಕ್ತಿದಾಯಕ ಚೈತನ್ಯದಾಯಕ ಉತ್ಪನ್ನ ಅಂತ ಹೇಳೋದ್ರಲ್ಲಿ ಕೂಡ ಇರುವುದೇನು? ಸಕ್ಕರೆ, ಉಪ್ಪು ಮತ್ತು ಈ ಕೆಮಿಕಲ್ಗಳು ಮೇ ಮೇಯ್ನ್ ಬೇಕಾದದ್ದು. ಈಗ ಟೊಮೆಟೊ ಕೆಚಪ್ ಅಂತ ತಗೊಂಡ್ರು ಸಹ ಅದರಲ್ಲಿ ಮೂವತ್ತು ಪರ್ಸೆಂಟ್ ಟೊಮೆಟೊ ಇದ್ದರೆ ನಮ್ಮ ಪುಣ್ಯ.
ಹ್ಮ್
ಈ ಈ ಥರದ ಪರಿಸ್ಥಿತಿ ಇದೆ.
ಹೌದು.
ಹಾಗಾಗಿ ನಾವು ಆದಷ್ಟು ಪ್ಯಾಕೇಜ್ಡ್ ಫುಡ್ಡನ್ನು ಬಿಡಬೇಕು. ಮನೆಯಲ್ಲೇ ಏನೇನು ತಯಾರಿಸಿ ತಿನ್ನಲಿಕ್ಕಾಗ್ತದೆ ಅದನ್ನು ತಿನ್ನಬೇಕು. ಎಲ್ಲೋ ಅಪರೂಪಕ್ಕೆ ಚೀಟ್ ಡೇ ಅಂತ ಹೇಳ್ತೇವೆ ಅದನ್ನು.
ಹ್ಮ್
ಅಂತಹ ಒಂದು ದಿನ ಎಲ್ಲಿಯೋ ಒಂಚೂರು ಹೊರಗೆ ತಿಂದರೆ ತೊಂದರೆ ಇಲ್ಲ, ಶರೀರ ಅದರ ಡಿಫೆನ್ಸನ್ನು ನೋಡ್ಕೊಳ್ತದೆ.
ಓಕೆ ಓಕೆ
ಆದರೆ ಅದನ್ನೇ ಜಾಸ್ತಿ ಮಾಡಿ ಮನೆ ಆಹಾರ ಕಡಿಮೆ ಆದಾಗ ಶರೀರವೂ ಕೂಡ ಸೋತು ಹೋಗ್ತದೆ, ಅದಕ್ಕೆ ಅಷ್ಟು ಫೈಟ್ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ ಸರ್, ಈಗ ನೀರು ಒಬ್ಬ ಆರೋಗ್ಯವಂತ ಮನುಷ್ಯನ ಮೇಲೆ ಎಷ್ಟು ಪರಿಣಾಮವನ್ನು ಬೀರ್ಬೋದು ಅಂತ?
ನೀರು ಅನ್ನೋದು ಅತಿ ಮುಖ್ಯವಾದ್ದು, ಅದು ಪ್ರಾಣದಾಯಿ ಅಂತ ಹೇಳ್ತೇವೆ.
ಓಕೆ, ಹೌದು.
ಪ್ರಾಣವನ್ನು ಉಳಿಸ್ಲಿಕ್ಕೂ ಕೊಡಲಿಕ್ಕೂ ಅದು ಅತಿ ಮುಖ್ಯ.
ಹ್ಮ್
ಆದರೆ ಅದೇ ಹೆಚ್ಚಾದರೂ ತೊಂದರೆ ಮಾಡ್ತದೆ ನಮ್ಮ ಶರೀರಕ್ಕೆ.
ಹ್ಮ್
ಯಾವುದೇ ವಸ್ತು ಆದರೂ ಅಷ್ಟೇ, ಅತಿಯಾದರೆ ಅಮೃತವು ವಿಷ ಅಂತ ಹೇಳ್ತಾರೆ. ಹಾಗಾಗಿ ಅದು ಅಮೃತ ಅಂತ ಹೇಳಿ ನಾವು ಲೆಕ್ಕಂದ ಹೆಚ್ಚು ಸೇವಿಸ್ಲಿಕ್ಕಾಗ್ತದ? ಆಗೋದಿಲ್ಲ. ನೀರಿನ ಪ್ರಮಾಣವು ಹಾಗೆ. ನಾವು ನಮ್ಮ ದೇಹದ ಇಂಡಿಕೇಶನ್ನು ಇಂಡಿಕೇಟರ್ಗಳನ್ನು ನೋಡ್ಕೊಳ್ಬೇಕು. ಏನದು? ಬಾಯಾರಿಕೆ ಆದಾಗ ನೀರು ಕುಡಿಬೇಕು, ಮೂತ್ರದ ಬಣ್ಣ ಡಾರ್ಕ್ ಇದ್ದರೆ ನೀರು ಕುಡಿಬೇಕು. ಅದೆರಡು ಇಂಡಿಕೇಟರ್ಗಳನ್ನು ನಾವು ನೋಡಬೇಕು. ಅದು ಬಿಟ್ಟು ದಿನಕ್ಕೆ ಐದು ಲೀಟ್ರು ಆರು ಲೀಟ್ರ್ ನೀರು ಕುಡಿಬೇಕು ಅನ್ನುವಂಥ ಸಿದ್ಧಾಂತವನ್ನು ಖಂಡಿತ ಒಪ್ಪಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದು ಕೆಲವರಿಗೆ ಬೇಕಾಗ್ಬೋದು, ಕೆಲವರಿಗೆ ಬೇಡದೇ ಇರ್ಬೋದು. ಕೆಲವು ಋತುಗಳಲ್ಲಿ ಬೇಕಾಗ್ಬೋದು, ಕೆಲವು ಋತುಗಳಲ್ಲಿ ಬೇಡದೇ ಇರ್ಬೋದು. ಒಬ್ಬ ಪಿತ್ತ ಪ್ರಕೃತಿಯವನಿಗೆ ಗ್ರೀಷ್ಮ ಋತು, ಉಷ್ಣ ಋತುವಿನಲ್ಲಿ, ಸೆಕೆಯಲ್ಲಿ, ಸಮ್ಮರ್ನಲ್ಲಿ ತುಂಬ ವ್ಯಾಯಾಮ ಎಲ್ಲ ಮಾಡ್ತಾನೆ, ತುಂಬ ಬೆವರ್ತಾನೆ ಅಂತ ಆದರೆ ಐದಾರು ಲೀಟ್ರ್ ಏನು ಹತ್ತು ಲೀಟ್ರ್ ನೀರು ಬೇಕಾಗಬಹುದು, ಡಿಹೈಡ್ರೇಷನ್ ಆಗದೇ ಇರಲಿಕ್ಕೆ, ಡೆಲ್ಲಿಯ ಎಕ್ಸ್ಟ್ರೀಮ್ ವೆದರಲ್ಲಿ ಇದ್ದಾನೆ ಅಂತ ಆದರೆ.
ಹ್ಮ್ ಹ್ಮ್
ಆದರೆ ಒಬ್ಬ ಇಂತಹ ಪ್ರದೇಶದಲ್ಲಿದ್ದಾನೆ, ಚಳಿ ತಂಪು ಪ್ರದೇಶದಲ್ಲಿದ್ದಾನೆ, ಮಡಿಕೇರಿಯಲ್ಲಿಯೋ ಎಲ್ಲಿಯೋ ಇದ್ದಾನೆ ಅಂತ ಆದರೆ, ಅವನ ಪ್ರಕೃತಿ ಕೂಡ ಕಫ ಪ್ರಕೃತಿ ಅಂತಾದರೆ, ಅವನು ಕೂತೇ ಕಾಲ ಕಳೆಯುವುದು ಅಂತಾದರೆ, ಯಾವುದೇ ಬೆವರುವಿಕೆ ಇಲ್ಲ ಅಂತಾದರೆ ಅವರಿಗೆ ಒಂದರಿಂದ ಎರಡು ಲೀಟ್ರ್ ನೀರು ಕೂಡ ಸಾಕಾಗಬಹುದು. ಹಾಗಾಗಿ ನೀರು ಕುಡಿಯುವುದು ಕೂಡ, ಆದರೆ ಶುದ್ಧವಾದ ನೀರು, ಕುಡಿಲಿಕ್ಕೆ ಯೋಗ್ಯವಾದ ನೀರು ಅನ್ನೋದನ್ನೊಂದು ಯಾವತ್ತೂ ನೋಡ್ಕೊಳ್ಬೇಕು.
ಓಕೆ ಸರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಹೇಳುವುದಾದ್ರೆ, ಜನಗಳಿಗೆ ಹೇಳುವುದಾದ್ರೆ, ಈ ಆರೋಗ್ಯವಂತ ಮನುಷ್ಯನಿಗೆ ಜೀವನ ಅಂದ್ರೆ ಈಗಿನ ಶೈಲಿಗೆ ಬೇಕಾಗಿರುವಂತಹ ಜೀವನ ಶೈಲಿ, ಆಹಾರ ಪದ್ಧತಿ ಹೇಗಿರ್ಬೇಕು ಅಂತ?
ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಏನೇ ಆಗಬೇಕಾದ್ರೂ ಈ ಶರೀರದ ಆರೋಗ್ಯಯುತ ಶರೀರದಿಂದಲೇ ಆಗಬೇಕು. ಇದಕ್ಕೆ ಹೆಚ್ಚಿನ ಕಾಯಿಲೆಗಳು, ಸಮಸ್ಯೆಗಳು ಬರುವುದು ತಪ್ಪು ಜೀವನ ಶೈಲಿಯಿಂದ, ತಪ್ಪು ಆಹಾರ ಕ್ರಮದಿಂದ. ಹಾಗಾಗಿ ಜೀವನ ಶೈಲಿಯನ್ನು, ಆಹಾರ ಕ್ರಮವನ್ನು ನಾವು ಸರಿಪಡಿಸಿಕೊಳ್ಳದೇ ಇದ್ದರೆ, ನಾವು ಎಷ್ಟೇ ದುಡಿಮೆ ಮಾಡಿದರೂ, ನಾವೆಷ್ಟೇ ಗಳಿಸಿದರೂ, ನಾವು ಎಂತಹ ಲೈಫ್ ಸ್ಟೈಲನ್ನು ಬದುಕ್ತಾ ಇದ್ದರೂ ಕೂಡ ಅದರ ಪ್ರಯೋಜನವನ್ನು ಸಂಪೂರ್ಣ ಪಡ್ಕೊಳ್ಳಿಕ್ಕಾಗೋದಿಲ್ಲ. ಆರೋಗ್ಯ ಇಲ್ಲದವನಿಗೆ ಬೇರೆ ಏನೇ ಇದ್ದರೂ ಅದು ಪ್ರಯೋಜನಕ್ಕೆ ಬರೋದಿಲ್ಲ, ವ್ಯರ್ಥ ಆಗ್ಬಿಡುತ್ತೆ.
ವ್ಯರ್ಥ ಆಗುತ್ತೆ.
ಹಾಗಾಗಿ ನಾವು ಆದಷ್ಟು ಇದರ ಕಡೆಗೆ ಗಮನ ಕೊಡಬೇಕು, ಅದನ್ನು ನಂತರ ಉಳಿದದ್ದೆಲ್ಲ. ಹಾಗಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ, ಜೀವನ ಶೈಲಿಯನ್ನು ಸರಿಪಡಿಸಿಕೊಳ್ಳಲಿಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಒಂದು ಮನವಿ.
ಓಕೆ, ಎಸ್, ಇಷ್ಟೊತ್ತು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ಬಂದು ತುಂಬ ಅದ್ಭುತವಾದ ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ ಡಾಕ್ಟರ್ ಪ್ರಸನ್ನ ಕಾಕುಂಜ ಸರಿಗೆ ಧನ್ಯವಾದಗಳು. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಜೀವನ ಶೈಲಿಯಲ್ಲಿ ಆಹಾರ ಪದ್ಧತಿ ತುಂಬಾನೇ ಮುಖ್ಯವಾಗಿರುತ್ತೆ. ಯಾವ ರೀತಿಯಾಗಿ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡಿದ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.